ನಮಸ್ತೆ ಸ್ನೇಹಿತರೆ, ಇದು ಗುರುವಾರದ ಲಾಗಿದ್ದು. ಅಕ್ಕ, ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ, ನಾಮಲೇಖನ ಪುಸ್ತಕ ಎಲ್ಲಿ ಸಿಗುತ್ತೆ ಅಂತ ತುಂಬಾ ಜನ ಕೇಳ್ತಾನೆ ಇದ್ರೆ, ಆದ್ರಿಂದ ಇವತ್ತು ನಾನು ಅಡ್ರೆಸ್ ತೋರಿಸ್ತಾ ಇದ್ದೀನಿ. ಇದು ಗಿರಿನಗರದಲ್ಲಿ ವಿವೇಕಾನಂದ ಸ್ಟ್ಯಾಚ್ಯೂ ಪಾರ್ಕು, ರಾಮಕೃಷ್ಣ ಉದ್ಯಾನ ಭವನ ಅಂದ್ರೆ ತುಂಬಾನೇ ಫೇಮಸ್ಸು. ಅದೇ ಎದುರುಗಡೆ ರೋಡ್ ಆಪೋಸಿಟ್ ಬಂದ್ರೆ ಒಂದು ಪರಿ ಇದು ಸಿಗುತ್ತೆ, ಗಂದಿಗೆ ಅಂಗಡಿ ಸಿಗುತ್ತೆ. ಗಂದಿಗೆ ಅಂಗಡಿಯಿಂದ ಸ್ಟ್ರೈಟ್ ಬಂದು ಲೆಫ್ಟಿಗೆ ತಗೊಂಡ್ರೆ ಕೇಕು ಬೈಟ್ ಅಂತ ಒಂದು ಕೇಕ್ ಒಂದು ಶಾಪ್ ಸಿಗುತ್ತೆ. ಅದ್ ಎದುರುಗಡೆ ನೆವಿ ಬ್ಲೂ ಡೋರ್ದು. ಇಲ್ಲಿ ವಿಡಿಯೋ ಸೇವ್ ಮಾಡಿ ಇಟ್ಕೊಳ್ಳಿ ದಯವಿಟ್ಟು. ಇಲ್ಲಿ ಯಾವಾಗೂ ಶಾಪ್ ಇದು ತೆಗ್ದಿರೋದಿಲ್ಲ, ದಿನಕ್ಕೆ ಒಂದ್ಸರಿ ತೆಗೆಯೋದು ಹೆಚ್ಚೆಚ್ಚು, ಇಲ್ದ್ರೆ ಬೆಳಗ್ಗೆ ಇಲ್ದ್ರೆ ಸಾಯಂಕಾಲ ದಿನಕ್ಕೆ ಒಂದೊಂದು ಅವರು ತೆಗೆದ್ರೆ ತೆಗೆದ್ರು, ಇಲ್ದಿರಿಲ್ಲ. ನೀವು ಯಾವುದೇ ಕಾರಣಕ್ಕೂ ಫೋನ್ ಮಾಡ್ಕೊಂಡಿರ ಮಾತ್ರ ಬರಬೇಡಿ. ನೋಡಿ, ಡೋರ್ ಕ್ಲೋಸ್ ಆಗಿದೆ, ತೆಗ್ದಿದ್ರೆ ನಾನು ಒಳಗಡೆ ಎಲ್ಲ ತೋರಿಸ್ತಾ ಇದೆ. ನಾಮಲೇಖನ ಪುಸ್ತಕ ಆಗಿರ್ಬೋದು, ಪರಿಮಳ ಗ್ರಂಥ ಆಗಿರ್ಬೋದು, ಎಲ್ಲ ಸಿಗುತ್ತೆ. ನಮ್ಮನೆಯಲ್ಲಿರೋ ಪರಿಮಳ ಗ್ರಂಥ ನಾನೊಂದು ಮೂರು ಜನಕ್ಕೆ ತರಿಸ್ಕೊಟ್ಟೆ. ನಾನು ಇಲ್ಲೇ ಗಿರಿನಗರ ಗಿರಿನಗರದಲ್ಲಿ ಇದ್ರೂ ಕೂಡ ನನ್ಗೆ ಇಲ್ಲೇ ಇರೋದು ಅಂತ ಗೊತ್ತಿರಲಿಲ್ಲ. ಇಲ್ಲಿಂದ ತಗೊಂಡೋಗಿ ಲಾಭಕ್ಕೂ ಮಾರ್ಕೋತಾರೆ. ಇಲ್ಲಿನ ಪ್ರೈಸ್ ಬಂದು ಒಂದೂವರೆ ಸಾವಿರ ಅಂತೆ. ನಮಗೆ ಬೇರೆಯವ್ರು ತಂದು ಕೊಟ್ಟಿದ್ದು ಎರಡು ಸಾವಿರ ರೂಪಾಯಿಗೆ ಅಂತ ತಂದು ಕೊಟ್ಟರು. ನೀವು ಫೋನ್ ಮಾಡ್ಕೊಂಡ್ ಬನ್ನಿ, ಹಾಗೆ ಮಾತ್ರ ಬರೋದಕ್ಕೆ ಹೋಗಬೇಡಿ. ಫೋನ್ ಮಾಡ್ಕೊಂಡು ಅವ್ರು ಬನ್ನಿ ಅಂದರೆ ಬನ್ನಿ, ಇಲ್ದ್ರೆ ಬರೋಕ್ಕೆ ಹೋಗಬೇಡಿ. Thanks for watching.